ಸರ್ ನಮಸ್ತೆ ಸರ್.
ನಮಸ್ಕಾರ.
ಸರ್, ಈಗ ಮುಖ್ಯವಾಗಿ ನಿಮ್ಮನ್ನ ಒಂದು ಎರಡು ಪ್ರಶ್ನೆಗಳನ್ನ ಕೇಳಬೇಕು ಅಂತ ಇದ್ದೀನಿ.
ಕೇಳಿ.
ಸರ್, ಕೊಡಗು ವಿಶ್ವವಿದ್ಯಾಲಯ ಈಗ ಬಹು ಒಂದು ಚರ್ಚಿತ ವಿಚಾರವಾಗಿದೆ. ಈ ಒಂದು ವಿದ್ಯಾಲಯದ ಬಗ್ಗೆ ಕೊಡಗು ವಿದ್ಯಾಲಯವನ್ನು ಒಂದು ಮುಚ್ಚುವ ಪ್ರಯತ್ನಕ್ಕೆ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಈಗಾಗಲೇ ಅದರ ಬಗ್ಗೆ ಹಲವಾರು ವಿದ್ಯಾರ್ಥಿ ಸಂಘಟನೆಗಳಿಂದ ಪ್ರತಿಭಟನೆ ನಡೀತಾ ಇದೆ, ಹಲವು ಸಂಘ ಸಂಸ್ಥೆಗಳಿಂದಲೂ ಪ್ರತಿಭಟನೆ ನಡೀತಾ ಇದೆ. ಇಷ್ಟೆಲ್ಲ ವಿಚಾರವಾಗಿ ತಾವೊಬ್ಬರು ಹಿರಿಯ ಉಪನ್ಯಾಸಕರಾಗಿದ್ದೀರಾ, ತಾವು ಏನು ಹೇಳ್ತೀರಾ ಸರ್ ಈ ಬಗ್ಗೆ ಮಾತಾಡೋದಾದರೆ?
ಹೌದು, ಈಗ ಕೊಡಗಿನ ಒಂದು ಪ್ರಚಲಿತ ವಿದ್ಯಮಾನದಲ್ಲಿ ಕೊಡಗು ವಿಶ್ವವಿದ್ಯಾನಿಲಯವನ್ನು ಮುಚ್ಚುವಂಥ ಒಂದು ಪ್ರತಿಭಟನೆ ನಡೀತಾ ಇರೋದು ಒಂದು ವಿಶೇಷ ವಿಷಯವಾಗಿದೆ. ಈಗ ನನ್ನ ಅಭಿಪ್ರಾಯದಲ್ಲಿ ಅಥವಾ ನನ್ನ ವಿಚಾರದಲ್ಲಿ ಹೇಳೋದಾದರೆ ಕೊಡಗಿಗೆ ಒಂದು ವಿಶ್ವವಿದ್ಯಾನಿಲಯದ ಅವಶ್ಯಕತೆ ತುಂಬಾ ಇದೆ. ಇದು ಸುಮಾರು 2 ವರ್ಷ, 2-3 ವರ್ಷಗಳಾಗಿದೆ ಕೊಡಗು ವಿಶ್ವವಿದ್ಯಾನಿಲಯ. ಇದು ಮಂಗಳೂರು ವಿಶ್ವವಿದ್ಯಾನಿಲಯದಿಂದ ಅದು ಪ್ರತ್ಯೇಕವಾಗಿ ಕೊಡಗಿಗಾಗಿ ಒಂದು ವಿಶ್ವವಿದ್ಯಾನಿಲಯ ಈ ಹಿಂದಿನ ಸರ್ಕಾರ ನೀಡಿತ್ತು. ಈ ಸಂದರ್ಭದಲ್ಲಿ ಇದನ್ನು ಮುಚ್ಚುವಂಥದ್ದು ತುಂಬ ಬೇಸರದ ಸಂಗತಿ. ಯಾಕೆಂತ ಹೇಳಿದ್ರೆ ಯಾವಾಗಲೂ ಒಂದು ವಿಶ್ವವಿದ್ಯಾನಿಲಯ ಆಗಲಿ ಯಾವುದೇ ಒಂದು ಸಂಸ್ಥೆ ಆಗಲಿ ಆ ಆರಂಭ ಆಗಬೇಕಾದ್ರೆ ಕೆಲವು ಅಡೆತಡೆಗಳು ಇರ್ತದೆ. ಆ ಅಡೆತಡೆಗಳನ್ನೇ ನಾವು ನೆಪವಾಗಿ ಇಟ್ಕೊಂಡು ಅದನ್ನು ಮುಚ್ಚುವಂಥದ್ದು, ಅದರಲ್ಲೂ ವಿಶೇಷವಾಗಿ ಕೊಡಗು ಗೊತ್ತಿದೆ ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವಂಥದ್ದು, ಅದೇ ರೀತಿಯಾಗಿ ಸುಸಂಸ್ಕೃತ ಜನರು ಇರುವಂಥದ್ದು. ಇಲ್ಲಿ ಉನ್ನತ ವ್ಯಾಸಂಗಕ್ಕಾಗಿ ನಾವು ಬೇರೆ ಜಿಲ್ಲೆಗಳನ್ನೇ ಅವಲಂಬಿಸಬೇಕು. ಒಂದು ಮಂಗಳೂರಿಗೆ ಹೋಗಬೇಕು, ಇಲ್ಲ ಬೆಂಗಳೂರಿಗೆ ಹೋಗಬೇಕು, ಇಲ್ಲ ಮೈಸೂರಿಗೆ ಹೋಗಬೇಕು. ಯಾಕೆಂತ ಹೇಳಿದ್ರೆ ಇಲ್ಲಿ ಓದಿದಂಥ ವಿದ್ಯಾರ್ಥಿಗಳೆಲ್ಲ ಮಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಹೋಗಬೇಕು. ಯಾಕೆಂದರೆ ಅವರು ಆ ವಿಶ್ವವಿದ್ಯಾನಿಲಯದ ವ್ಯಾಪ್ತಿಗೆ ಒಳಪಡ್ತಾರೆ. ಅದೇ ನಾವು ಬೇರೆ ಕಡೆ ಹೋಗಬೇಕು ಅಂದರೆ ಬೇರೆ ವಿಶ್ವವಿದ್ಯಾನಿಲಯದಲ್ಲಿ ನಮ್ಮ ಇಲ್ಲಿನ ವಿದ್ಯಾರ್ಥಿಗಳಿಗೆ ಸಿಗುವಂಥ ಸೀಟಿನ ಸೌಲಭ್ಯ ತೀರಾ ಕಡಿಮೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮದೇ ಊರಿನಲ್ಲಿ, ನಮ್ಮದೇ ಜಿಲ್ಲೆಯಲ್ಲಿ ನಮಗೆ ಒಂದು ವಿಶ್ವವಿದ್ಯಾನಿಲಯ ದೊರೆತಿರುವಂಥದ್ದೇ ದೊಡ್ಡ ಸಂತೋಷದ ವಿಚಾರ. ಅದನ್ನು ಈಗ ಯಾವುದೋ ಒಂದು ಆರ್ಥಿಕ ನೆಪ ಒಡ್ಡಿ ಅದನ್ನು ಮುಚ್ಚುವಂಥದ್ದು, ಇಲ್ಲ ಅದರಲ್ಲಿ ಯಾವುದೇ ರೀತಿಯಾದಂಥ ಏನು ಕಷ್ಟಕರ ಆಗ್ತಾಯಿದೆ ಅಂತ ಹೇಳುವಂಥದ್ದು ತುಂಬ ಒಂದು ಬೇಸರದ ಸಂಗತಿ. ಈ ಬಗ್ಗೆ ನಮ್ಮ ವಿದ್ಯಾರ್ಥಿಗಳು ಅಲ್ಲಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದರೆ ಈ ವಿದ್ಯಾಭ್ಯಾಸ ವಿಷಯದಲ್ಲಿ ಪ್ರತಿಭಟನೆ ಬೇಡದಾಗಿತ್ತು. ನಮ್ಮ ಇಲ್ಲಿಯ ಶಾಸಕರುಗಳಿದ್ದಾರೆ, ಎಲ್ಲ ಅವರು ಸಹ ಉನ್ನತ ವಿದ್ಯಾಭ್ಯಾಸವನ್ನು ಪಡೆದವರು, ಅವರು ಸಹ ಒಳ್ಳೆಯ ಪ್ರಭಾವಿ ಇದ್ದಾರೆ. ಅವರು ಸರ್ಕಾರದ ಮೇಲೆ ಒತ್ತಡ ತಂದು ಅಲ್ಲ ಸರ್ಕಾರಕ್ಕೆ ಮನವರಿಕೆ ಮಾಡಿ ನಮ್ಮ ಇಲ್ಲಿ ಕೊಡಗಿಗೆ ಒಂದು ವಿಶ್ವವಿದ್ಯಾನಿಲಯವನ್ನು ಉಳಿಸಿಕೊಡಬೇಕು ಅಂತೇಳಿ ನಾನು ಹೇಳ್ತಾ ಇದ್ದೀನಿ ಈ ಸಂದರ್ಭದಲ್ಲಿ.
ಸರ್, ಈಗ ಎಲ್ಲದಕ್ಕೂ ಮುಖ್ಯವಾಗಿ ಈ ಕೊಡಗು ವಿವಿ ನಮಗೆ ಅಷ್ಟು ಮುಖ್ಯ ಇದೆಯಾ ಅಂತ ನಿಮ್ಮ ಒಂದು ಅನಿಸಿಕೆಯಲ್ಲಿ?
ಅಲ್ಲಲ್ಲ, ನೀವು ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ದೀರಾ. ಯಾಕೆಂತ ಹೇಳಿದ್ರೆ ಕೊಡಗು ಇಡೀ ಭಾರತದಲ್ಲಿ ಒಂದು ವಿಶೇಷವಾದಂಥ ಜಿಲ್ಲೆ, ಅದು ಎಲ್ಲರಿಗೂ ಗೊತ್ತಿದೆ. ಸ್ಕಾಟ್ಲೆಂಡ್ ಆಫ್ ಇಂಡಿಯಾ ಅಂತ ಹೇಳ್ತಾರೆ. ಭಾರತ ಇದು ಕೊಡಗನ್ನ ಕರ್ನಾಟಕದ ಕಾಶ್ಮೀರ ಅಂತೇಳಿ ಕರೀತಾರೆ. ಅದೇ ರೀತಿಯಾಗಿ ಒಂದು ವಿಶ್ವವಿದ್ಯಾನಿಲಯವು ನಮಗೆ ಇದ್ದರೆ ನಮ್ಮ ಒಂದು ಕೊಡಗಿನ ಸ್ಥಾನಮಾನವು ಉನ್ನತ ಸ್ಥಾನಕ್ಕೆ ಹೋಗ್ತದೆ, ಒಂದನೇದು. ಎರಡನೇದು, ಇಲ್ಲಿರುವಂಥ ವಿದ್ಯಾರ್ಥಿಗಳು ತಮ್ಮ ಉನ್ನತ ವಿದ್ಯಾಭ್ಯಾಸ ಮಾಡಬೇಕು ಅಂತಂದರೆ ಮಂಗಳೂರನ್ನೇ ಡಿಪೆಂಡ್ ಆಗಿದ್ದಾರೆ. ಮಂಗಳೂರಿಗೆ ಯಾವುದೇ ಒಂದು ಸಣ್ಣ ಪುಟ್ಟ ಕೆಲಸ ಆಗಬೇಕು ಅಂತ ಹೇಳಿದ್ರೆ ಮಂಗಳೂರಿಗೆ ಹೋಗಬೇಕಾಗ್ತದೆ. ಆ ವಿಶ್ವವಿದ್ಯಾನಿಲಯದ ವ್ಯಾಪ್ತಿಗೆ ಇದು ಒಳಪಡೋದ್ರಿಂದ ಏನೇ ಆದರೂ ಹೋಗಬೇಕು. ಅದರ ಬದಲು ನಮ್ಮದೇ ಒಂದು ಜಿಲ್ಲೆಗೆ ನಮ್ಮದೇ ಒಂದು ವಿಶ್ವವಿದ್ಯಾನಿಲಯ ಇರುವುದು ತುಂಬ ಒಳ್ಳೆಯ ವಿಚಾರ ಅಂತ ನನ್ನ ಅನಿಸಿಕೆ. ಯಾಕೆಂತ ಹೇಳಿದ್ರೆ ಇದು ಇಲ್ಲಿನ ವಿದ್ಯಾರ್ಥಿಗಳ ಬಹುದಿನಗಳ ಕನಸು. ನಾನು ಓದುವಂಥ ಸಂದರ್ಭದಲ್ಲೇ ಅಂಥ ಯೋಚನೆಗಳೆಲ್ಲ ಇತ್ತು. ಒಂದು ಸಲ ನಾನು ಮಂಗಳೂರಿಗೆ ಹೋಗಿ ಬಂದೆ, ನಾನು ಫುಲ್ ಟಯರ್ಡ್ ಆಗಿಬಿಟ್ಟಿದೆ. ಏನಪ್ಪ ಇದು, ವಿದ್ಯೆ ಏನು ಬೇಡ ಏನು ಬೇಡ ಅಂತ ಆಗಿತ್ತು. ಆದರೆ ಅದೇ ಈಗ ಅಕ್ಕ ನಮ್ಮಲ್ಲೇ ಒಂದು ಇದೆ ಅಂತ ಹೇಳಿದಾಗ ಅದು ಇಲ್ಲಿಯ ಸ್ಥಳೀಯ ಯಾರು ಈ ಬಡ ಕಾರ್ಮಿಕರ ಮಕ್ಕಳು ಇರ್ಬೋದು, ಇಲ್ಲ ಮಧ್ಯಮ ವರ್ಗದ ಮಕ್ಕಳು ಇರ್ಬೋದು, ಇಲ್ಲ ಹಿಂದುಳಿದ ವರ್ಗದ ಮಕ್ಕಳೇ ಇರ್ಬೋದು, ಎಲ್ಲರಿಗೂ ನಾವು ದೂರ ಹೋಗಿ ಸ್ಟಡಿ ಮಾಡೋದು ಅಂತ ಹೇಳಿದ್ರೆ ಅಷ್ಟು ಸುಲಭದ ವಿಚಾರವೇನಲ್ಲ. ಇದು ಇಲ್ಲೇ ಇರೋದ್ರಿಂದ ನಾವು ಈ ಕೊಡಗುಗೆ ಒಂದು ಮಹತ್ವ ಸಿಗ್ತದೆ ಅಂತೇಳಿ ನನ್ನ ಒಂದು ಅಭಿಪ್ರಾಯ.
ಸರ್, ಹಾಗೆ ಆ ನಿಟ್ಟಿನಲ್ಲಿ ನೋಡೋದಾದರೆ ಒಂದು ವಿಶ್ವವಿದ್ಯಾಲಯ ಒಂದು ಅದೊಂದು ಬೆಳವಣಿಗೆ, ಒಂದು ಮಾದರಿಯ ಬೆಳವಣಿಗೆಯಾಗಿ ಮುಂದುವರಿಬೇಕಂದ್ರೆ ಏನೇನು ಕ್ರಮಗಳ ಸರ್ಕಾರದ ಮಟ್ಟದಲ್ಲಿ ಏನೇನು ಕ್ರಮಗಳಾಗಬೇಕು ಅನ್ನೋಂಥದ್ದು?
ಇದು ಒಳ್ಳೆಯ ಪ್ರಶ್ನೆ. ಯಾಕೆ ಅಂತ ಹೇಳಿದ್ರೆ ಈಗ ವಿಶ್ವವಿದ್ಯಾನಿಲಯ 2 ವರ್ಷ ಅಥವಾ 3 ವರ್ಷದಲ್ಲೇ ಅದು ಹೆಸರು ತೆಗಿಲಿಕ್ಕೆ, ಅದು ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಇದು ಸರ್ಕಾರಗಳು ಆ ಒಂದು ಹೊಸ ಹೊಸ ವಿಷಯಗಳನ್ನ ಅಲ್ಲಿ ಅಳವಡಿಸಬೇಕು, ಅಲ್ಲಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು, ಹೊರಗಿನ ವಿದ್ಯಾರ್ಥಿಗಳು ಅಲ್ಲಿ ಬರುವ ಹಾಗೆ ಆಗಬೇಕು, ಜೊತೆಗೆ ಅಲ್ಲಿ ಎಂಥ ಬೇಕಾದಂಥ ಉತ್ತಮ ಉಪನ್ಯಾಸಕರುಗಳು, ಪ್ರೊಫೆಸರ್ಗಳು ಅಂಥವ್ರನ್ನ ನೇಮಿಸಬೇಕು. ಆ ರೀತಿ ಆದಾಗ ಅದರ ಬೆಳವಣಿಗೆ ಸಹಜವಾಗಿ ಆಗ್ತದೆ. ಈಗ ಕೇವಲ ಈಗ ಆರಂಭವಾಗಿ 2-3 ವರ್ಷದಲ್ಲೇ ಅದು ಹಾಗೆ ಆಯಿತು ಹೀಗೆ ಆಯಿತು, ಅದರಿಂದ ಏನು ಆರ್ಥಿಕ ಲಾಭ ಇಲ್ಲ ಅನ್ನುವಂಥದ್ದು ಇಲ್ಲ. ಯಾಕೆಂದರೆ ವಿದ್ಯಾಭ್ಯಾಸ ಅಂತ ಹೇಳುವಂಥದ್ದು ಸಾಮಾಜಿಕ ವಿಚಾರ, ಅದು ಎಲ್ಲರಿಗೂ ಸಂಬಂಧಪಟ್ಟಂಥ ವಿಚಾರ. ಇದು ಅಲ್ಲಿ ಲಾಭ ನಷ್ಟ ನೋಡೋದಕ್ಕಿಂತ ಒಂದು ವಿಶ್ವವಿದ್ಯಾನಿಲಯವನ್ನು ಬೆಳೆಸಬೇಕು ಅನ್ನೋದೇ ಇಲ್ಲಿ ಮುಖ್ಯ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ.
ಸರ್, ಕಡೆ ಪ್ರಶ್ನೆ ಸರ್, ಈಗ ಒಂದು ವಿಶ್ವವಿದ್ಯಾಲಯ ಉಳ್ಕೊಳ್ಬೇಕು, ಇಲ್ಲೇ ನಮ್ಮಲ್ಲೇ ಉಳಿಬೇಕು, ಮತ್ತು ಒಂದು ಕೊಡಗು ವಿಶ್ವವಿದ್ಯಾನಿಲಯ ಇಲ್ಲೇ ನಮಗೆ ಒಂದು ಸ್ಥಾಪನೆ ಆಗಿ ಇದು ಮುಂದುವರಿಸ್ಕೊಂಡು ಹೋಗಬೇಕು ಅನ್ನೋ ನಿಟ್ಟಿನಲ್ಲಿ ಜನಪ್ರತಿನಿಧಿಗಳಿಗೆ ಹಾಗೂ ಸರ್ಕಾರಕ್ಕೆ ನೀವು ಯಾವ ರೀತಿಯ ಒಂದು ಮನವಿ ಮಾಡ್ತೀರಾ ಅಂತ?
ಇದು ಯಾಕೆಂತ ಹೇಳಿದ್ರೆ ಈಗ ಇಲ್ಲಿನ ಜನಪ್ರತಿನಿಧಿಗಳು ಏನಿದ್ದಾರೆ ಅವರು ಯುವಕರಿದ್ದಾರೆ, ಉತ್ಸಾಹಿಗಳಿದ್ದಾರೆ, ಅದಕ್ಕಿಂತ ಹೆಚ್ಚಾಗಿ ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆದವರಾಗಿದ್ದಾರೆ. ಅವ್ರಿಗೆ ಗೊತ್ತಿದೆ ವಿದ್ಯಾಭ್ಯಾಸದ ಬಗ್ಗೆ, ಏನು ವಿಚಾರ ಅಂತೇಳಿ ಗೊತ್ತಿದೆ. ಇವರು ನಮ್ಮ ಏನು ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ, ಮತ್ತು ಯಾರು ಡೆಪ್ಯೂಟಿ CM ಇದ್ದಾರೆ, ಉನ್ನತ ಶಿಕ್ಷಣ ಸಚಿವರಿದ್ದಾರೆ, ಅವರ ಬಗ್ಗೆ ಒಂದು ಚರ್ಚಿಸಿ ಈ ಬಗ್ಗೆ ಕೊಡಗು ವಿಶ್ವವಿದ್ಯಾನಿಲಯವನ್ನು ಉಳಿಸಿ, ಅದನ್ನು ಒಳ್ಳೆಯ ರೀತಿಯಲ್ಲಿ ಬೆಳೆಸಿ, ಅದಕ್ಕೆ ಬೇಕಾದಂಥ ಎಲ್ಲ ಒಂದು ಮೂಲಭೂತ ಸೌಕರ್ಯವನ್ನು ಒದಗಿಸಿ, ನಮ್ಮ ರಾಷ್ಟ್ರದಲ್ಲೇ ಒಂದು ಒಳ್ಳೆಯ ಗುರುತಿಸುವಂಥ ಒಂದು ವಿಶ್ವವಿದ್ಯಾನಿಲಯ ಮಾಡಬೇಕು ಅಂತೇಳಿ ನಾನು ಈ ಬಗ್ಗೆ ನಿಮ್ಮ ಮೂಲಕ ಮನವಿ ಮಾಡ್ತಾ ಇದ್ದೀನಿ.
Thank you sir, thank you.
ಹೌದು, welcome.